ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ವಿಕಲಚೇತನರು ಅನೇಕ ಸಮಸ್ಯೆಗಳನ್ನು ಹೇಳಿಕೊಂಡು ನಮ್ಮ ಚಾನಲ್ಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ಜೊತೆಗೆ ಅದರಲ್ಲಿ ವಿಶೇಷವಾಗಿ ವಿದ್ಯಾವಂತ ವಿಕಲಚೇತನರು ಅವರಿಗೆ ಉದ್ಯೋಗ ಅವಕಾಶದ ಬಗ್ಗೆ ವಿಷಯ ತಿಳಿಸಿ ಮತ್ತು ನಮಗೆ ಮಾಹಿತಿ ಕೊಡಿ ಅಂತ ಅವರು ತಮ್ಮ ನೋವನ್ನು, ತಮ್ಮ ಸಮಸ್ಯೆಯನ್ನು ಹೇಳ್ಕೊತಾ ಇದ್ದಾರೆ. ಆ ಒಂದು ನೋವಿಗೆ ಮತ್ತು ಸಮಸ್ಯೆಗೆ ಪರಿಹಾರವಾಗಿ ಇವತ್ತು ತಮಗೆ ಉದ್ಯೋಗದ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ವಿಕಲಚೇತನರಿಗೆ ಮತ್ತು ಸಾಮಾನ್ಯರಿಗೆ ಉಚಿತ ಉದ್ಯೋಗ ವಿಕಸನ ತರಬೇತಿ ಹಮ್ಮಿಕೊಳ್ಳಲಾಗಿದೆ. ಈ ತರಬೇತಿಗೆ ಏನೇನು ಲಾಭಗಳಿವೆ ಅಂದರೆ, ಉಚಿತ ತರಬೇತಿ ಕೊಡ್ತಾ ಇದ್ದಾರೆ 3 ತಿಂಗಳು ಮತ್ತು ಉಚಿತ ಪಠ್ಯ ಸಾಮಗ್ರಿಗಳು ಸಹಿತ ಕೊಡ್ತಾ ಇದ್ದಾರೆ. ಉಚಿತ ಊಟ ಮತ್ತು ವಸತಿ ಸೌಲಭ್ಯವನ್ನು ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ. ಈ ಒಂದು ತರಬೇತಿಯಲ್ಲಿ ನೋಂದಣಿ ಮಾಡಬೇಕಾದ್ರೆ ಅವರಿಗೆ ವಯೋಮಿತಿ 18ರಿಂದ 35 ವರ್ಷ ಇರಬೇಕು ಮತ್ತು ಶೈಕ್ಷಣಿಕ ಕನಿಷ್ಠ ಅರ್ಹತೆ ಏನಂದರೆ ಕನಿಷ್ಠ 10ನೇ ತರಗತಿ ಉತ್ತೀರ್ಣರಾಗಿರಬೇಕು. ಈ ಒಂದು ತರಬೇತಿ ಮತ್ತು ಉದ್ಯೋಗ ವಿಕಸನ ತರಬೇತಿ ಎಲ್ಲಿ ನಡೀತಾ ಇದೆ ಅಂದರೆ ಸಮರ್ಥನಂ ಅಂಗವಿಕಲರ ಸಂಸ್ಥೆ.
ನೀವೇನಾದರೂ ಕೆಲಸ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ಸಮರ್ಥನಂ ಟ್ರಸ್ಟ್ ಅಲ್ಲಿ ಫ್ರೀ ಆಗಿ ತರಬೇತಿ, ಊಟ, ವಸತಿ ಮತ್ತು ಉದ್ಯೋಗ ಕೂಡ ಕೊಡಿಸ್ತಾ ಇದ್ದೀವಿ. ನಮ್ಮಲ್ಲಿ ವಿಶೇಷ ಚೇತನರು ಮತ್ತು ಸಾಮಾನ್ಯ ಮಕ್ಕಳು 3 ತಿಂಗಳು ತರಬೇತಿ ತೆಗೆದುಕೊಂಡು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. 3 ತಿಂಗಳು ತರಬೇತಿಯಲ್ಲಿ ನಾವು BPO skills, basic computer skills, communication skills and soft skills ತರಬೇತಿಗಳನ್ನು ಕೊಡುತ್ತಿದ್ದೇವೆ. ಈ ಎಲ್ಲ ಆಪರ್ಚುನಿಟಿ ನಿಮಗೆ ಫ್ರೀಯಾಗಿ ಬೇಕು ಅಂತಂದ್ರೆ ಈ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಈ ಸಂಸ್ಥೆಯು ಅಂಗವಿಕಲರಿಗಾಗಿ ಸುಮಾರು ಕೆಲಸ ಮಾಡ್ತಾ ಇದೆ. ಆ ಒಂದು ತರಬೇತಿ ಕೊಡ್ತಕ್ಕಂಥ ಸಂಸ್ಥೆಗೆ ತಾವು ಭೇಟಿ ಕೊಟ್ಟು ಈ ಮೇಲೆ ತಿಳಿಸಲಾದ ನಂಬರಿಗೆ ಸಂಪರ್ಕಿಸಿದಾಗ ಅವರು ತಮಗೆ ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ ಉದ್ಯೋಗ ಮತ್ತು ಎಲ್ಲ ಕೊಡ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡ್ತಾರೆ, ತರಬೇತಿಯು ಸಹಿತ ಕೊಡ್ತಾರೆ. ಈ ಒಂದು ವಿಷಯ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀವಿ. ದಯವಿಟ್ಟು ವಿದ್ಯಾವಂತ ವಿಕಲಚೇತನರು ತಾವು ಈ ಒಂದು ನಂಬರಿಗೆ ಸಂಪರ್ಕಿಸಿ ಅಥವಾ ಈ ಒಂದು ವಿಡಿಯೋದಲ್ಲಿ ಹೇಳ್ತಕ್ಕಂಥ ಸಮರ್ಥನಂ ಸಂಸ್ಥೆಯ ಸಿಬ್ಬಂದಿಯವರು ಏನು ಹೇಳ್ತಾ ಇದ್ದಾರೆ ಅದನ್ನು ತಾವು ಗಮನಿಸಿ, ತಪ್ಪದೇ ತಾವು ಈ ಒಂದು ಸಮರ್ಥನಂ ಸಂಸ್ಥೆಯಲ್ಲಿ ನೋಂದಣಿ ಮಾಡಿಕೊಂಡು ಉದ್ಯೋಗ ಅವಕಾಶ ಪಡಿಬೇಕು ಮತ್ತು ತರಬೇತಿ ಪಡಿಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಅದಕ್ಕಾಗಿ ಈ ಒಂದು ವಿಡಿಯೋನ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀವಿ. ವಿದ್ಯಾವಂತ ವಿಕಲಚೇತನರಿಗೆ ಅನುಕೂಲವಾಗುವ ಉದ್ದೇಶದಿಂದ ಸಮರ್ಥನಂ ಸಂಸ್ಥೆಯ ಸಿಬ್ಬಂದಿಯವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ಉದ್ಯೋಗ ಮತ್ತು ತರಬೇತಿಯ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಆ ಸಮರ್ಥನಂ ಸಂಸ್ಥೆಯ ಸಿಬ್ಬಂದಿಯವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಧನ್ಯವಾದಗಳು. ಜೊತೆಗೆ ಈ ಒಂದು ವಿಡಿಯೋನ ಆದಷ್ಟು ಬೇರೆ ಅಂಗವಿಕಲರಿಗೆ ಶೇರ್ ಮಾಡೋದ್ರ ಮೂಲಕ ಈ ಉದ್ಯೋಗ ಅವಕಾಶ ಕಲ್ಪಿಸ್ತಕ್ಕಂಥ ಒಂದು ಸಹಾಯ ಆಗ್ತದೆ. ದಯವಿಟ್ಟು ತಾವೆಲ್ಲರೂ ಈ ಒಂದು ವಿಡಿಯೋನ ಇನ್ನೂ ಹೆಚ್ಚು ಹೆಚ್ಚು ಅಂಗವಿಕಲರಿಗೆ ಶೇರ್ ಮಾಡೋದ್ರ ಮೂಲಕ, ಹಂಚಿಕೆ ಮಾಡೋದ್ರ ಮೂಲಕ, ವಿಷಯ ತಿಳಿಸೋದ್ರ ಮೂಲಕ ಅವರಿಗೆ ಸಹಾಯ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ನೀವೇನಾದರೂ ಕೆಲಸ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ಸಮರ್ಥನಂ ಟ್ರಸ್ಟ್ ಅಲ್ಲಿ ಫ್ರೀ ಆಗಿ ತರಬೇತಿ, ಊಟ, ವಸತಿ ಮತ್ತು ಉದ್ಯೋಗ ಕೂಡ ಕೊಡಿಸ್ತಾ ಇದ್ದೀವಿ. ನಮ್ಮಲ್ಲಿ ವಿಶೇಷ ಚೇತನರು ಮತ್ತು ಸಾಮಾನ್ಯ ಮಕ್ಕಳು 3 ತಿಂಗಳು ತರಬೇತಿ ತೆಗೆದುಕೊಂಡು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. 3 ತಿಂಗಳು ತರಬೇತಿಯಲ್ಲಿ ನಾವು BPO skills, basic computer skills, communication skills and soft skills ತರಬೇತಿಗಳನ್ನು ಕೊಡುತ್ತಿದ್ದೇವೆ. ಈ ಎಲ್ಲ ಆಪರ್ಚುನಿಟಿ ನಿಮಗೆ ಫ್ರೀಯಾಗಿ ಬೇಕು ಅಂತಂದ್ರೆ ಈ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ.